ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಫುಡ್ ಇನ್ಸ್ಪೆಕ್ಟರ್ ಹುಲ್ಸೂರು.
ಹೌದು ರೀ.
ಸರ್, ಕಾದೇಪುರ ಗ್ರಾಮ ನಿಮ್ಮದು ಅಂಡ್ರಲ್ಲೇ ಬರುತ್ತಾ? ಹಲೋ.
ಹಲೋ.
ಸರ್, ಕಾದೇಪುರ ಗ್ರಾಮ ನಿಮ್ದು ಅಂಡ್ರದಲ್ಲೇ ಬರುತ್ತಾ ಸರ್?
ಹಾಂ, ಕಾದೇಪುರ ಬರ್ತದೆ ಸರ್, ನಮಗೆ ಬರ್ತದೆ ಸರ್.
ಸರ್, ಅವರು ತಿಂಗಳಲ್ಲಿ ಎರಡೇ ದಿವಸ ಮಾತ್ರ ಕೊಡ್ತಾರೆ ಸರ್ ಅವರು ರೇಷನ್. ಏನಕ್ಕೆ ಆ ಥರ ಆಗ್ತಾಯಿದೆ?
ಕಾದೇಪುರ ಸರ್?
ಹಾಂ, ಕಾದೇಪುರ ಗ್ರಾಮದಲ್ಲಿ.
ಹಾಂ ಸರ್, ಹಾಂ ರೀ ಸರ್. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ವಾಯ್ಸಲ್ಲಿ ಸರ್, ಯಾಕೋ ನಿಮ್ಮ ತಮ್ಮ ಕಟ್ ಕಟ್ ಆಗ್ತದೆ.
ಹಾಂ, ಕಾದೇಪುರ ಗ್ರಾಮದಲ್ಲಿ ರೇಷನ್ ಅಂಗಡಿಗೆ ಒಂದು ಬೋರ್ಡು ಇಲ್ಲ. ನೀವು ಹೋಗಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ.
ಹೋಗಿದ್ದೀನಿ ಸರ್, ಹೋಗಿದ್ದೆ ಸರ್. ಅದೇ ಮೊನ್ನೆ ವಾರ್ನಿಂಗ್ ಕೊಟ್ಟು ಬಂದಿದ್ದೆ ಸರ್, ಒಂದು 15 ಡೇಸ್ ಹಿಂದೆ ವಾರ್ನಿಂಗ್ ಕೊಟ್ಟು ಬಂದಿದ್ದೆ ಸರ್ ಅವರಿಗೆ.
ವಾರ್ನಿಂಗ್ ಕೊಟ್ಟರೆ ಏನು ಮಾಡ್ತಾಯಿದ್ದಾರೆ ಸರ್? 2 ದಿನ ರೇಷನ್ ಕೊಟ್ಬಿಟ್ಟು ಅವ್ರಿಗೆ ಹೇಳಬೇಕು ಜನರಿಗೆ. ಅವರು ಎಲ್ಲ ಜಮೀನಿಗೆ ಹೋಗ್ತಾ ಇದ್ದಾರೆ ಕೆಲಸಕ್ಕೆ. ಅವರು ರೇಷನ್ ಸಿಗಲ್ಲ ಅಂತ 2 ದಿನ ಮಾತ್ರ ಸಿಗುತ್ತಂತ.
ಹಾಂ ಸರ್.
ಬಂಧುಗಳೇ ನಮಸ್ಕಾರ. ವಿಷಯ ಏನಂದರೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಸುಮಾರು ಡಿಸ್ಟಿಕ್ಕೆಲ್ಲ ತಿರುಗಾಡಿದ್ವಿ ನಾವು. ತಿಂಗಳಲ್ಲಿ ಎರಡೇ ದಿನ ಮಾತ್ರ ಓಪನ್ ಇರುತ್ತೆ. ತಿಂಗಳಲ್ಲಿ ಬರೀ ಎರಡೇ ದಿನ ಓಪನ್ ಮಾಡಿದ್ದಾರೆ. ಅವ್ರದ್ದು ಫೋನ್ ನಂಬರು ಇರಲ್ಲ. ಆಮೇಲೆ ನ್ಯಾಯಬೆಲೆ ಅಂಗಡಿ ನಂಬರೇ ಇರೋದಿಲ್ಲ, ಬೋರ್ಡೇ ಇರೋದಿಲ್ಲ ಒಂದೊಂದು ಕಡೆ. ನಾವು ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿದ್ವಿ. ಆ ನ್ಯಾಯಬೆಲೆ ಅಂಗಡಿ ಅಂತಲೂ ಗೊತ್ತಿರಲ್ಲ. ನಾವು ಹೋಗಿ ಕೇಳಿದಾಗ ಇದು ನ್ಯಾಯಬೆಲೆ ಅಂಗಡಿ ಇದೆ, ಇದು ರೇಷನ್ ಅಂಗಡಿ ಇದೆ ಅಂತ ಹೇಳ್ತಾರೆ. ಒಂದು ಹಳ್ಳಿಯಲ್ಲಿ ಹೋಗಿದ್ವಿ, ಆ ಬೋರ್ಡೇ ಇಲ್ಲ. ಕೇಳಿದ್ರೆ ನ್ಯಾಯಬೆಲೆ ಅಂಗಡಿ ಇದೆ, ಇದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಒಂದು ಬೋರ್ಡ್ ಇಲ್ಲ. ಆಮೇಲೆ ನ್ಯಾಯಬೆಲೆ ಅಂಗಡಿಯಲ್ಲಿ ತುಂಬ ಮೋಸ ಮಾಡ್ತಾಯಿದ್ದಾರೆ ಇತ್ತೀಚೆಗೆ. ಯಾಕಂದರೆ ಅವರು ಇಷ್ಟ ಬಂದಂಗೆ ಓಪನ್ ಮಾಡ್ತಾರೆ. ಆಮೇಲೆ ತಿಂಗಳಲ್ಲಿ ಎರಡೇ ದಿನ ಮಾಡ್ತಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಫುಡ್ ಇನ್ಸ್ಪೆಕ್ಟರ್ ನಂಬರ್ ಅಂತೂ ಇರೋದೇ ಇಲ್ಲ. ಆಲ್ಮೋಸ್ಟ್ ಆಲ್ ಫುಡ್ ಇನ್ಸ್ಪೆಕ್ಟರ್ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಹೋಗಿ ನೋಡಿದಾಗ ಫುಡ್ ಇನ್ಸ್ಪೆಕ್ಟರ್ ನಂಬರು ಹಾಕಲ್ಲ. ಆಮೇಲೆ ಅಂಗಡಿ ಸ್ಟಾರ್ ಬೋರ್ಡ್ ಅಂತೂ ಹಾಕೋದಿಲ್ಲ.
ಸ್ಟಾಕ್ ಬೋರ್ಡ್ಗಳು ಕೂಡ.
ಆಮೇಲೆ ಅಂಗಡಿ ಬೋರ್ಡೇ ಹಾಕಲ್ಲ. ಮೇನ್ ನ್ಯಾಯಬೆಲೆ ಅಂಗಡಿ ಇದೆ, ಮೇನ್ ಇದರಲ್ಲೇ ಹಾಕಬೇಕು ನ್ಯಾಯಬೆಲೆ ಅಂಗಡಿ ಇದೆ ಅಂತ. ಆಮೇಲೆ ಎಷ್ಟು ಯಾವ ವಾರ ನಮಗೆ ರಜೆ ಇರುತ್ತೆ, ಆಮೇಲೆ ನಮಗೆ ಎಷ್ಟು ದಿನ ಕೊಡಬೇಕು, ಆಮೇಲೆ ಯಾವ ಡೇಟಿಗೆ ನಮಗೆ ಬರುತ್ತೆ ಲೋಡು, ಅಲ್ಲಿಂದ ಈ ನಮ್ಮ ಊರಿಗೆ ಯಾವ ಡೇಟಲ್ಲಿ ಲೋಡ್ ಬರುತ್ತೆ ಅದನ್ನು ಇರಬೇಕು. ಯಾವ ಡೇಟಿಂದ ಯಾವ ತನಕ ಕೊಡಬೇಕು ಗೊತ್ತಿಲ್ಲ. ಅವ್ರ ಇಷ್ಟ ಬಂದಂಗೆ ಯಾವಾಗಾದರೂ ಲೋಡ್ ಬರಲಿ, 2 ದಿನ ತಿಂಗಳಲ್ಲಿ ಈ ತಿಂಗಳದು 2 ದಿವಸ ಮಾಡೋದು ಮಾತ್ರ ಕೊಟ್ಬಿಟ್ಟು ಹೋಗ್ತಾ ಇರೋದೆ. 11 ಗಂಟೆಗೂ ಬರ್ಬೋದು, 12 ಗಂಟೆಗೂ ಬರ್ಬೋದು, ಅವ್ರ ಇಷ್ಟ ಬಂದಂಗೆ. ಕೇಳೋರಿಲ್ಲ, ಹೇಳೋದಿಲ್ಲ. ಆಮೇಲೆ ಜನರಿಗೆ ಕೇಳ್ತಾರೆ, ಏ ನೀನು ತೊಗೊಂಡಿಲ್ಲಲ್ಲ, ಊರೆಲ್ಲ ತೊಗೊಳ್ತು, ನೀನು ಯಾಕೆ ತೊಗೊಂಡಿಲ್ಲ, ನಾನು 2 ದಿವಸ ಕೊಟ್ಟಲ್ಲ, ನೀನು ತೊಗೊಳ್ಬೇಕಾಗಿತ್ತು ಅಂತ ಈ ಥರ ಅವ್ರ ಮೇಲೆ. ಆಮೇಲೆ ಸುಮಾರು ಕಡೆ ಇದೇ ಥರ ಆಗ್ತಾಯಿದೆ. ಫುಡ್ ಇನ್ಸ್ಪೆಕ್ಟರ್ ಅಂತೂ ಏನು ಮಾಡ್ತಾಯಿದ್ದಾರೋ ಗೊತ್ತಾಗ್ತಾಯಿಲ್ಲ ನಮಗೆ. ಅವ್ರು ಕೇಳಿದ್ರೆ, ಇಲ್ಲ ಸರ್ ನಾವು ಮಾಡ್ತಾಯಿದ್ದೀವಿ, ನಾವು ಆ್ಯಕ್ಷನ್ ತೊಗೊಳಕ್ಕೆ ಕೇಳ್ತೀವಿ. ನಾ ಇನ್ನು 15 ದಿನ ಮೊನ್ನೆ ಒಬ್ಬರು ಎಲ್ಲಿ ಬೀದರ್ ಡಿಸ್ಟಿಕಲ್ಲಿ ಹೋಗಿದ್ದು, ಹುಣಸೂರು ತಾಲೂಕದಲ್ಲಿ ಕೇಳಿದ್ರೆ, ಸರ್ ನಾನು 15 ದಿವಸ ಹಿಂದೆ ಕಂಪ್ಲೇಂಟ್ ಅವ್ರಿಗೆ ಹೇಳಿದ್ದೀನಿ, ಅವರು ಮತ್ತೆ ಅದೇ ಥರ ಮಾಡ್ತಾಯಿದ್ದಾರೆ, ಮತ್ತೆ ಹೋಗಿ ನಾನು ಆ್ಯಕ್ಷನ್ ತೊಗೋತೀನಿ ಅಂತಾರೆ. ಅಂದರೆ ಇವರು ಜವಾಬ್ದಾರಿ ಹೇಳಿದ್ರು ಅವರು ಕೇಳಲಿಲ್ಲ ಅಂದಾಗ ಫುಡ್ ಇನ್ಸ್ಪೆಕ್ಟರ್ ಏನು ಮಾಡಬೇಕಂತ ಅವರಿಗೂ ಗೊತ್ತಿಲ್ಲ. ಆ ಥರ ಆಗಿಬಿಟ್ಟಿದೆ.
ಈ ಯಾಕೆ ಆ್ಯಕ್ಷನ್ ತಗೋತಲ್ಲ ಫುಡ್ ಇನ್ಸ್ಪೆಕ್ಟರ್ಗಳು? ಹೇಳ್ಬೇಕು ಅವ್ರಿಗೆ. ಹೇಳಿದ್ರೆ ಆ್ಯಕ್ಷನ್ ಅವರು ಕೇಳಿಲ್ಲ ಅಂದರೆ ಇವ್ರು ಆ್ಯಕ್ಷನ್ ತೊಗೊಂಡ್ರೆ, ಒಬ್ರಿಗೆ ಆ್ಯಕ್ಷನ್ ತೊಗೊಂಡ್ರೆ ಇಡೀ ನಮ್ಮ ಡಿಸ್ಟಿಕ್ ವೈಸ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆದರೂ ಭಯ ಪಡ್ತಾರೆ. ಒಬ್ಬ ಅಧಿಕಾರಿಯನ್ನ ಒಂದು ನ್ಯಾಯಬೆಲೆ ಅಂಗಡಿಯನ್ನು ರದ್ದು ಮಾಡಿದ್ರೆ, ಅವ್ರ ಲೈಸೆನ್ಸನ್ನು ರದ್ದು ಮಾಡಿದ್ರೆ ಎಲ್ಲ ಪ್ರತಿಯೊಂದು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹೋದರೂ ಆಟೋಮೆಟಿಕ್ ಅವರೇ ಚೇಂಜ್ ಆಗ್ತಾರೆ. ವಿಡಿಯೋ ನೋಡಿಬಿಟ್ಟು ಅಲ್ಲಿ ನನಗೆ ನಮ್ಮ ಲೈಸೆನ್ಸ್ ರದ್ದಾಗಿದೆ, ನಮ್ಮದು ರದ್ದಾಗುತ್ತೆ ಅಂತ ಅವರು ತಿಳ್ಕೊಂಬಿಟ್ಟು ರದ್ದಾಗುತ್ತಂತ ಭಯ ಬಿಟ್ಟು ಅವ್ರ ಕೆಲಸ ಏನಿದೆ ಅವ್ರು ಮಾಡ್ತಾರೆ. ಅವರು ಇವಾಗಲೇ ಸೋಮಾರಿತನ ಆಗಿಬಿಟ್ಟಿದೆ ಅವರಿಗೆ, ಹೇಳೋರು ಕೇಳೋರು ಯಾರೂ ಇಲ್ಲ. ಫುಡ್ ಇನ್ಸ್ಪೆಕ್ಟರ್ ಅಂತೂ ಬರೋದೇ ಇಲ್ಲ. ಅವ್ರು ತಿಂಗಳಿಗೆ ಒಂದ್ಸರಿ ಎಲ್ಲಿ ಏನು ಮಾಡ್ತದೆ, ಎಲ್ಲಿ ಅನ್ಯಾಯ ನಡೀತದೆ, ತೂಕ ಬೇಕಾಬಿಟ್ಟು ತೂಕ ಹಾಕೋದು, ಆ ಬಕೆಟ್ ಇಡ್ತಾರೆ, ಆ ಬಕೆಟ್ ವೇಟ್ ಜೀರೋನೇ ಮಾಡೋದಿಲ್ಲ. ಸುಮ್ಮನೆ ಆ ಬಕೆಟಲ್ಲಿ ರೇಷನ್ನ ಹಾಕ್ಬಿಡ್ತಾರೆ. ಅದು ಬಕೆಟ್ ಎಷ್ಟು ಕೆಜಿ ಇರುತ್ತೆ ಅದಕ್ಕೆ ಜೀರೋ ಮಾಡಬೇಕು, ಜೀರೋ ಮಾಡಿಬಿಟ್ಟು ವೇಟ್ ಮಾಡಬೇಕು. ಏನೂ ಮಾಡೋದಿಲ್ಲ ರೇಷನ್ ಅಂಗಡಿಯಲ್ಲಿ. ಹಂಗೆ ಸುಮಾರು ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಆ ಕಂಪ್ಲೇಂಟ್ಗೆ ಹೋದಾಗ ಸರ್ ದಯವಿಟ್ಟು ನಮಗೆ ಒಂದು ಸ್ವಲ್ಪ ಹೇಳಿ ಸರ್ ನ್ಯಾಯ, ರೂಲ್ಸು ರೆಗ್ಯುಲೇಷನ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಅಂಗಡಿಗೆ ಹೋದರೆ ಫಸ್ಟು ನ್ಯಾಯಬೆಲೆ ಅಂಗಡಿ ಹೇಳಬೇಕು. ಆ ಅಂಗಡಿ ಓನರು ಯಾರು ಅದು ತೊಗೊಂಡಿದ್ದಾರೆ ಅವ್ರ ನಂಬರ್ ಇರಬೇಕು, ಮೊಬೈಲ್ ನಂಬರು ಇರಬೇಕು. ಆಮೇಲೆ ಅವರಿಗೆ ಏನಾದರೂ ಪ್ರಾಬ್ಲಮ್ ಆದಾಗ ಫುಡ್ ಇನ್ಸ್ಪೆಕ್ಟರ್ ನಂಬರ್ ಇರಬೇಕು. ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅವ್ರು ಹೇಳಿ? ಅಲ್ಲಿ ಏನೂ ಇರಲ್ಲ ಅಂದರೆ ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅವರು? ಜನರು ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಜನರಿಗೆ ಗೊತ್ತಿಲ್ಲ. ಅವ್ರು ಯಾರಿಗೆ? ದಯವಿಟ್ಟು ಹೇಳ್ತಾ ಇದ್ದೀನಿ, ಫುಡ್ ಇನ್ಸ್ಪೆಕ್ಟ್ರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಬೇಗನೆ ಎಚ್ಚೆತ್ಕೊಂಡು ವಿಡಿಯೋ ನೋಡಿಬಿಟ್ಟು ಎಚ್ಚೆತ್ಕೊಂಡು ನಿಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿ, ಪ್ರಾಮಾಣಿಕೆಯಿಂದ ಮಾಡಿ. ಜನರಿಗೆ ಅನ್ನ ಕೊಡುವಂಥದ್ದು ನಮ್ಮ ದೇಶದಲ್ಲಿದೆ, ಆದರೆ ಜನರಿಗೆ ಕರೆಕ್ಟಾಗಿ ಅನ್ನವನ್ನು ಹೋಗ್ತಾ ಇಲ್ಲ. ಅವರು ಹೊಟ್ಟೆ ಹಸ್ದಾಗ ಮಾತ್ರ ಅನ್ನ ಹೋಗಬೇಕು ಜನರ ಹತ್ರ. ಬಟ್ ಅದು ಕೆಲಸ ಯಾರೂ ಮಾಡ್ತಾಯಿಲ್ಲ. ಯಾಕೆ ಅಲ್ಲ, ಸರ್ಕಾರದಿಂದ ಆಹಾರವನ್ನು ಪ್ರತಿ ಯಾರು ಬಡತನದಿಂದ ಇರಬಾರ್ದು, ಊಟ ಇಲ್ಲದೆ ಯಾರು ಮಲಗಬಾರ್ದು ಅಂತ ಜನರಿಗೆ ತಲುಪಿಸೋಸ್ಕರ ಪ್ರತಿಯೊಂದು ಎಷ್ಟೋ ದುಡ್ಡು ಖರ್ಚು ಮಾಡುತ್ತೆ, ಕೋಟಿ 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 ಖರ್ಚು ಮಾಡುತ್ತೆ. ಬಟ್ ಜನರ ಹತ್ರ ಹೋಗ್ತಾನೇ ಇಲ್ಲ. ಯಾಕಂದರೆ ನಾವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಜನರ ಹತ್ರ ಕರೆಕ್ಟಾಗಿ ಹೋಗುತ್ತೆ. Thank you. ಈಗಾಗಲೇ ನಾವು ಸುಮಾರು ಕಡೆ ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ಯಾವ್ಯಾವ ಥರ ವ್ಯವಸ್ಥೆ ಇದೆ ಸುಮಾರು ಕಡೆ ನಾವೆಲ್ಲ ಚೇಂಜಸ್ ಮಾಡಿದ್ದೀವಿ. ಈಗ ಆಲ್ರೆಡಿ ಚೇಂಜಸ್ ಮಾಡಿದ್ದೀವಿ. ನಮಗೆ ಎಷ್ಟು ದೂರ ಬಂದಿದ್ದಾವೆ ಎಲ್ಲ ಕಡೆ ಹೋಗ್ಬಿಟ್ಟು ಅವರಿಗೆಲ್ಲ ಹೇಳ್ಬಿಟ್ಟಿದ್ದೀವಿ ಯಾವ ಥರ ಮಾಡಬೇಕು. ಆಮೇಲೆ ಫುಡ್ ಇನ್ಸ್ಪೆಕ್ಟ್ರಿಗೂ ಕಾಲ್ ಮಾಡಿ ಹೇಳ್ಬಿಟ್ಟಿದ್ದೀವಿ, ಸರ್ ಈ ಅಂಗಡಿಯಲ್ಲಿ ಈ ನ್ಯಾಯಬೆಲೆಯಲ್ಲಿ ಈ ಥರ ಅನ್ಯಾಯ ಆಗ್ತಾಯಿದೆ, ಸರಿಪಡಿಸ್ಕೊಳ್ಳಿ ಅಂತ ಅವರು ಹೇಳಿದ್ದಾರೆ. ನಿಮಗೆ ಯಾರಾದರೂ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ನಿಮ್ಮದು ಹಳ್ಳಿಗಳಲ್ಲೇ ಇರಲಿ, ತಾಲೂಕದಲ್ಲಿರಲಿ, ಡಿಸ್ಟಿಕಲ್ಲಿರಲಿ, ಎಲ್ಲೇ ಆಗಲಿ, ಕರ್ನಾಟಕದಲ್ಲಿ ನಿಮಗೆ ಯಾವುದೇ ಒಂದು ನ್ಯಾಯಬೆಲೆ ಅನ್ಯಾಯ ಆಗ್ತಾ ಇದ್ದರೆ, ಏನಾದರೂ ನಿಮ್ಮ ಸಮಸ್ಯೆ ಇದ್ದರೆ ನಮಗೂ ನಮ್ಮ ಚಾನಲಲ್ಲಿ ಹೇಳ್ಬೋದು. ನಮ್ಮ ಮೊಬೈಲ್ ನಂಬರು ಇದೆ. ಇಲ್ಲ ಕಮಿಟ್ಮೆಂಟಲ್ಲಿ ನಿಮ್ಮ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಕಮಿಟ್ಮೆಂಟು ಹಾಕ್ಬೋದು. ಆಮೇಲೆ ನಿಮ್ಮ ಏನಾದರೂ ಸಮಸ್ಯೆ ಯಾವುದೇ ಥರ, ಈಗ ನಾನು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀನಿ, ಸುಮಾರು ಕಂಪ್ಲೇಂಟ್ಗಳು ಹೇಳ್ತಾ ಇದ್ದಾರೆ, ಸರ್ ನಮ್ಮ ಅಂಗಡಿ ಓಪನ್ ಇರೋದಿಲ್ಲ ಸರ್, ಅಲ್ಲಿ 10 ರೂಪಾಯಿ ಕಲೆಕ್ಷನ್, ತಮ್ಮ ತೊಳಕ್ಕೆ 10 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದಾರಂತೆ ಒಂದೊಂದು ಕಡೆ. ಸಾಗರ್ ಅವರು ತಮ್ಮ ತೊಳಕ್ಕೆ 10 ರೂಪಾಯಿ ಕಲೆಕ್ಷನ್ ಮಾಡ್ತಾರಂತೆ ಅವರು ಹೇಳ್ತಾರೆ.
ಇಲ್ಲ, ಮೊನ್ನೆ ಹೊಸರೋಡಲ್ಲಿ ಒಂದು ವೀಡಿಯೋ ಮಾಡಿದ್ದೀವಿ.
ಹಾಂ ಹಾಂ ಹೊಸ
ಅದರಲ್ಲಿ 100-100 ರೂಪಾಯಿ ಕೊಡಬೇಕಂತೆ ಸೋಪ್ಗೆ ಮತ್ತು ಇದಕ್ಕೆ.
ಹಾಂ ಅದು
ಇಲ್ಲ ಅಂತ ಅಂದರೆ ಮಿನಿಮಮ್ 50 ರೂಪಾಯಿ ಕೊಡಬೇಕಂತೆ.
ಹಾಂ ಅದು ನೋಡಿ ದೊಡ್ಡದು. ಬೆಂಗಳೂರಲ್ಲಿ ಹೊಸರೋಡ್ ಎಂಬ ಏರಿಯಾ ಇದೆ. ಹೊಸರೋಡಲ್ಲಿ ಅವರು ಪ್ರೈವೇಟ್ ಕಡೆಯಿಂದ ಸೋಪು ನಿರ್ಮಾ ಅದಕ್ಕೆ 100 ರೂಪಾಯಿ ಕೊಡಬೇಕಂತೆ. ಅವ್ರು ತೊಗೊಳ್ಳಿಲ್ಲ ಅಂದರೆ ರೇಷನ್ನೇ ಕೊಡಲ್ಲಂತೆ. ಯಾವ ಥರ ರೀ? ಬಡವ್ರದ್ದು ಯಾವ ಥರ? ಅವ್ರು ತೊಗೊಳ್ಳಿಲ್ಲ ಅಂದರೆ ರೇಷನ್ ಕೊಡಲ್ಲ, ಹೋಗಿ ಯಾರಿಗೆ ಹೇಳ್ತೀಯ ಹೇಳ್ಕೊ ಅಂತಾರೆ ಓಪನ್ನಾಗಿ.
ಈ ಶಾಂತಿಪುರದಲ್ಲೂ ಅಷ್ಟೇ, ಸ್ಟಾಕು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಔಟ್ಸೈಡರ್ಸ್ಗೆಲ್ಲ ಇಲ್ಲ ರೇಷನ್ ಅಂತ ಹೇಳಿ ಹೇಳಿ ಕಳಿಸೋದು.
ಶಾಂತಿಪುರದಲ್ಲೂ ಅಷ್ಟೇ ಅಂತೆ. ಸ್ಟಾಕ್ ಕೇಳಿದ್ರೆ ಹಾಂ ಔಟ್ಸೈಡ್ಗೆ ಸ್ಟಾಕ್ ಇಲ್ಲ ಸರ್, ಔಟ್ಸೈಡವ್ರಿಗೆ ಕೊಡಲ್ಲ, ನಮ್ಮವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಯಾವುದೇ ಥರ ರೂಲ್ಸಲ್ಲಿ ಆ ಥರ ಇಲ್ಲ. ಔಟ್ಸೈಡ್ಗೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲೂ ತೊಗೋಬೋದು. ಇಲ್ಲ ಅವ್ರು ಕೊಡಲಿಲ್ಲ ಅಂದರೆ ನಮ್ಗೆ ಕಾಲ್ ಮಾಡಿ, ನಮ್ಮ ನಂಬರ್ ಇರುತ್ತೆ, ನಮ್ಮ ಚಾನಲಲ್ಲಿ ನಮ್ಮ ನಂಬರ್ ಇರುತ್ತೆ. ನೀವು ಯಾವುದೇ ಥರ ನಿಮಗೆ ಸಮಸ್ಯೆ ಇದ್ದಾಗ ನಮಗೆ ಕಾಲ್ ಮಾಡ್ಬೋದು. ಖಂಡಿತ ನಿಮ್ಮ ಸಹಾಯಕ್ಕೆ ನಾವು ಇರ್ತೀವಿ. Thank you. ನನ್ನ ಮಾತನ್ನು ಹೇಳಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ರೇಷನ್ ಅಂಗಡಿನಲ್ಲಿ ಏನಾಗ್ತಾಯಿದೆ ಅಂತಂದರೆ, ತಿಂಗಳಲ್ಲಿ 2 ದಿನ ತೆಗೆಯುವಂಥದ್ದು ರೇಷನ್ನ, ಮತ್ತು ಲೋಕಲ್ ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳೋದು, ಸ್ಟಾಕು ಕಮ್ಮಿ ಇದೆ ಅಂತ ಹೇಳೋದು, ಔಟ್ಸೈಡ್ ಅವ್ರಿಗೆ ಕೊಡಲ್ಲ ರೇಷನ್ನು ಅಂತ ಅನ್ನೋದು, ಆ ಥರ ಎಲ್ಲ ಸಮಸ್ಯೆಗಳಾಗ್ತಾಯಿದೆ. ಆ ಥರ ಎಲ್ಲ ಸಮಸ್ಯೆಗಳಾದಾಗ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಚಾನಲಲ್ಲಿ ಹಾಕಿರ್ತೀವಿ. ಖಂಡಿತವಾಗ್ಲೂ ನಿಮ್ಮ ಕೆಲಸ ಏನಿದೆ ನಾವು ಮಾಡಿಸ್ಕೊಡ್ತೀವಿ.